ಲೂಟಿ ಮಾಡಿದಂತ ಒಂದು ದೊಡ್ಡ ಹಗರಣ ಇದು. ವಾಲ್ಮೀಕಿ ಮಹರ್ಷಿ ನಿಗಮದಲ್ಲಿ ನಡೆದಿರ್ತಕ್ಕಂಥದ್ದು ಹಗಲ ದರೋಡೆ ಇದು. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಗೊತ್ತಿದ್ದು ಗೊತ್ತಿಲ್ಲದಂತೆ ಕಣ್ಣು ಮುಚ್ಚಿ ಕುಳಿತಂತ ಸರ್ಕಾರ ಸಂಪೂರ್ಣವಾಗಿ ಭಾಗಿಯಾದದ್ರಿಂದಲೇ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಸಿದ್ದರಾಮಯ್ಯನವ್ರಿಗೆ ನಾನು ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ. ನಿರಪರಾಧಿ ಕೆ ಎಸ್ ಈಶ್ವರಪ್ಪನವ್ರನ್ನ ಬಲಿ ತಗೊಂಡ್ರಿ. ಅವತ್ತು ನೀವು ಪ್ರತಿಪಕ್ಷದಲ್ಲಿದ್ದಾಗ ಯಾವ ರೀತಿ ಮಾತಾಡಿದ್ರಿ ಅನ್ನೋದನ್ನ ನೆನಪು ಮಾಡ್ಕೊಳ್ಬೇಕು. ನಿಮಗೆ ನೈತಿಕತೆ ಇದ್ರೆ ಅರ್ಧ ಗಂಟೆನೂ ಮುಂದುವರಿದನೆ ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂತ ತನಿಖೆಗೆ ಆದೇಶ ಮಾಡಬೇಕಾಗಿತ್ತು. ಇನ್ನೊಂದು, ಈ ಪ್ರಕರಣದಲ್ಲಿ ಸರ್ಕಾರನೇ ಭಾಗಿಯಾರೋದು ಆಗಿರೋದ್ರಿಂದ ಸಿಒಡಿ ತನಿಖೆ ಸರಿಯಲ್ಲ. ರಾಜ್ಯ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡತಕ್ಕಂಥ ಸಿಒಡಿ ಅಧಿಕಾರಿಗಳು ಮಂತ್ರಿಗಳ ಮೇಲಾಗ್ಲಿ ಮುಖ್ಯಮಂತ್ರಿಗಳ ಮೇಲಾಗ್ಲಿ ತನಿಖೆ ಮಾಡಲಿಕ್ಕೆ ಎಷ್ಟರ ಮಟ್ಟಿಗೆ ಸಾಧ್ಯ ಆಗ್ತದೆ? ನೈತಿಕತೆ ಇದ್ರೆ ರಾಜೀನಾಮೆ ಕೊಡಬೇಕಾಗಿತ್ತು. ನಾನು ಸರ್ಕಾರಕ್ಕೆ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ. ಬ್ಯಾಂಕ್ ಅಕೌಂಟು ನಿಗಮದ ಪ್ರಾರಂಭ ಮಾಡಿದಾಗ ಜಾಯಿಂಟ್ ಅಕೌಂಟ್ ಇರ್ತದೆ, ಎಂ ಡಿ ಮತ್ತು ಅಕೌಂಟ್ಸ್ ಆಫೀಸರ್. ಜಾಯಿಂಟ್ ಅಕೌಂಟ್ ಇದ್ದಾಗ ಮಾರ್ಚ್ ತಿಂಗಳಲ್ಲೇನೆ ಹಣವನ್ನು ವರ್ಗಾವಣೆ ಮಾಡಿದ. ಒಂದು ನಾಲ್ಕನೇ ತಾರೀಕಿಗೆ, ಮಾರ್ಚ್ ನಾಲ್ಕನೇ ತಾರೀಕಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ವರ್ಗಾವಣೆ ಆಗ್ತದೆ. ಮಾರ್ಚ್ ಆರನೇ ತಾರೀಕಿಗೆ ಇಪ್ಪತ್ತೈದು ಕೋಟಿ ವರ್ಗಾವಣೆ ಆಗ್ತದೆ. ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿಗೆ ನಲವತ್ನಾಲ್ಕು ಕೋಟಿ ವರ್ಗಾವಣೆ ಆಗ್ತದೆ. ರಾಜ್ಯ ಹುಜೂರ್ ಖಜಾನೆಯಿಂದ ನಲವತ್ಮೂರು ಪಾಯಿಂಟ್ ಮೂವತ್ಮೂರು ಕೋಟಿ ವರ್ಗಾವಣೆ ಆಗ್ತದೆ. ಮಾರ್ಚ್ ಆದ್ಮೇಲೆ ಮೇ ಇಪ್ಪತ್ತೊಂದನೇ ತಾರೀಕಿಗೆ, ಅಂದರೆ ಇಪ್ಪತ್ತೊಂದು ಐದು ಐವತ್ತು ಕೋಟಿ ರೂಪಾಯಿ ವರ್ಗಾವಣೆ ಆಗಿದೆ. ನಾನು ಸರ್ಕಾರಕ್ಕೆ ಕೇಳ್ತೇನೆ, ಜಾಯಿಂಟ್ ಅಕೌಂಟ್ ಇದ್ದಾಗ ಹೇಗೆ ವರ್ಗಾವಣೆ ಆಯ್ತು ಮತ್ತು ಮಂತ್ಲಿ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ಹುಜೂರ್ ಟ್ರೆಜರಿ ಸ್ಟೇಟ್ಮೆಂಟ್ ಅನ್ನ ರೀಕನ್ಸಿಲೇಷನ್ ಮಾಡಲಿಲ್ಲೋ ಹೇಗೆ? ಮಂತ್ಲಿ ರೀಕನ್ಸಿಲೇಷನ್ ಆಫ್ ಅಕೌಂಟ್ಸ್ ಮಾಡಬೇಕಾಗ್ತದ. ಟ್ರೆಜರಿ ಸ್ಟೇಟ್ಮೆಂಟು ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ತಾವು ತಮ್ಮ ಎಂ ಡಿ ಕಚೇರಿಯಲ್ಲಿ ವೆರಿಫೈ ಮಾಡಬೇಕಾಗ್ತದ. ಇದಾದ ನಂತರ ಮಾರ್ಚ್ ಮೂವತ್ತೊಂದನೇ ತಾರೀಕಿಗೆ ಹಣಕಾಸು ವರ್ಷ ಮುಕ್ತಾಯ ಆದ್ಮೇಲೆ ಎಂ ಡಿ ಮತ್ತು ಇಲಾಖೆಯ ಸರ್ಕಾರದ ಮಟ್ಟದ ಅಧಿಕಾರಿಗಳು ಅದನ್ನು ವೆರಿಫಿಕೇಶನ್ ಮಾಡಬೇಕಾಗ್ತದೆ. ಈ ವರ್ಷ ಈ ನಿಗಮಕ್ಕೆ ಎಷ್ಟು ಹಣ ಬಂತು, ಯಾವ್ಯಾವ ಬಾಬ್ತಿಗೆ ನಾವು ಎಷ್ಟೆಷ್ಟು ಖರ್ಚು ಮಾಡಿದ್ವಿ, ಯಾವ್ಯಾವ ಫಲಾನುಭವಿಗಳಿಗೆ ಎಷ್ಟೆಷ್ಟು ಹಣ ಬಿಡುಗಡೆ ಆಯಿತು, ಇದೆಲ್ಲವನ್ನು ಅಕೌಂಟ್ಸು ವೆರಿಫೈ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಇರ್ತಕ್ಕಂಥದ್ದು ಸರ್ಕಾರದ ಅಧಿಕಾರಿಗಳಿಗೆ ಮತ್ತು ಇಲಾಖೆಯ ಕಾರ್ಯದರ್ಶಿಗಳಿಗೆ, ಎಂ ಡಿಗಳಿಗೆ. ಒಂದು ಸಭೆ ಆಗ್ತದೆ ಫೈನಾನ್ಷಿಯಲ್ ಇಯರ್ ಕ್ಲೋಸ್ ಆದ್ಮೇಲೆ. ಆ ಸಭೆ ಮಾಡಲಿಲ್ಲೋ ಹೇಗೆ, ಯಾಕೆ ಮಾಡಲಿಲ್ಲ? ಮಾಡಲಿಲ್ಲ ಅಂದ್ರೆ ಇದಕ್ಕೆ ಕಾರಣ ಸರ್ಕಾರ ಸಂಪೂರ್ಣವಾಗಿ ಅದರಲ್ಲಿ ಇನ್ವಾಲ್ವ್ ಆಗಿದೆ, ಅದಕ್ಕಾಗಿ ಜವಾಬ್ದಾರಿಯಿಂದ ನುಣುಚಿಕೊಳ್ಳೋದಕ್ಕಾಗಿ ಮುಚ್ಚಿಟ್ಟಿದ್ದಾರೆ ಅಂತೇಳಿ ನಾನು ನೇರ ಆರೋಪ ಮಾಡಲಿಕ್ಕೆ ಬಯಸ್ತೇನೆ. ಇದು ಅಲ್ಲದನೆ ನಾವು ಅಕೌಂಟ್ಸ್ ಅನ್ನ ಸರ್ಕಾರಕ್ಕೂ ಸಬ್ಮಿಟ್ ಮಾಡ್ತೇವೆ, ಇಲಾಖೆಗೂ ಸಬ್ಮಿಟ್ ಮಾಡ್ತೇವೆ ಮತ್ತು ಅಕೌಂಟೆಂಟ್ ಜನರಲ್ಗೂ ಸಬ್ಮಿಟ್ ಮಾಡ್ತೀವಿ. ಅಕೌಂಟ್ಸ್ ಫೈನಾನ್ಷಿಯಲ್ ಇಯರ್ ಕ್ಲೋಸ್ ಆದ್ಮೇಲೆ ಸಬ್ಮಿಟ್ ಮಾಡಿದಾಗ ಯಾರ ಗಮನಕ್ಕೂ ಬರಲಿಲ್ಲೋ ಹೇಗೆ, ಇದಕ್ಕೆ ಸರ್ಕಾರ ನೇರವಾಗಿ ಉತ್ತರ ಕೊಡಬೇಕಾಗ್ತದ. ಇನ್ನೊಂದು, ಆತ್ಮಹತ್ಯೆ ಮಾಡಿಕೊಂಡಂತ ಚಂದ್ರಶೇಖರ್ ಅವರು ಮಂತ್ರಿಗಳ ಮೌಖಿಕ ಆದೇಶದ ಮೇಲೆ ಹಣ ವರ್ಗಾವಣೆ ಮಾಡಿದ್ವಿ ಅಂತ ಹೇಳಿದಾರೆ. ಹಾಗಾದ್ರೆ ಎಫ್ I R ನಲ್ಲಿ ಮಂತ್ರಿಗಳ ಹೆಸರು ಯಾಕೆ ಬರಲಿಲ್ಲ? ಮಂತ್ರಿಗಳ ಹೆಸರು ಕೈ ಬಿಟ್ಟು ಯಾಕೆ ಆ ರೀತಿ ಎಫ್ I R ಮಾಡಿದ್ರಿ? ಇದು ಎಲ್ಲನೂ ಸಂಶಯಕ್ಕೆ ಎಡೆ ಮಾಡಿಕೊಡ್ತದೆ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಕೂಡಲೇ ರಾಜೀನಾಮೆ ಕೊಟ್ಟು ಮತ್ತು ಸಂಬಂಧಪಟ್ಟಂತ ಇಲಾಖೆ ಮಂತ್ರಿನೂ ಅರ್ಧ ಗಂಟೆನೂ ಅಧಿಕಾರದಲ್ಲಿ ಉಳಿದ ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು. ರಾಜ್ಯ ಸರ್ಕಾರದ ಏಜೆನ್ಸಿಗಳ ಮೂಲಕ ಇದು ನಿಷ್ಪಕ್ಷಪಾತವಾದ ತನಿಖೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಬೇರೆ ಏಜೆನ್ಸಿಗಳ ಮೂಲಕ, ಕೇಂದ್ರ ಸರ್ಕಾರದ ಏಜೆನ್ಸಿಗಳ ಮೂಲಕ ಇದರ ತನಿಖೆ ಆಗಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಮತ್ತು ಅವರ ದಿವಂಗತರ ಸುಪ್ ಪತ್ನಿ ಹೇಳಿರೋ ಹಾಗೆ ಪೆನ್ಡ್ರೈವ್ ಮತ್ತು ಲ್ಯಾಪ್ಟಾಪ್ ಅನ್ನ ಅಧಿಕಾರಿಗಳು ತಗೊಂಡು ಹೋಗಿದ್ದಾರೆ ಅವ್ರ ಮನೆಯಿಂದ ಅಂತ ಹೇಳಿ ಅದರ ಮಾಹಿತಿಯನ್ನ ಬಹಿರಂಗಗೊಳಿಸ್ಬೇಕು. ಡಿಲೀಟ್ ಮಾಡುವಂತ ಸಾಧ್ಯತೆ ಇದೆ, ಮುಚ್ಚಿ ಹಾಕುವಂತ ಸಾಧ್ಯತೆ ಇದೆ. ಅದಕ್ಕಾಗಿ ಅದನ್ನ ಕೂಡಲೇ ಸಾರ್ವಜನಿಕರ ಮುಂದೆ ಇಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ. ಇವರೇ ಸಿದ್ದರಾಮಯ್ಯನವರು, Congress ಅಧ್ಯಕ್ಷರು ಶಿವಕುಮಾರ್ ಅವರು ವೀರಾವೇಶದಿಂದ ಭಾಷಣ ಮಾಡಿ ಹೋರಾಟ ಮಾಡಿದ್ರಿ. ಇವತ್ತು ನೀವು ಯಾಕೆ ಮುಚ್ಕೊಂಡು ಕೂತಿದ್ದೀರಿ?
ಯಾಕೆ ನೀವು ಇದನ್ನ ಮುಚ್ಚಿ ಹಾಕೋ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ? ಅದಕ್ಕಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಆಗ್ರಹ ಮಾಡ್ತೇನೆ, ಕೂಡಲೇ ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆಯನ್ನು ಮಾಡಬೇಕು. ಮತ್ತು ಇದು ದೊಡ್ಡ ಹಗರಣ, ಇದು ಖಜಾನೆಯಿಂದ ಲೂಟಿ ಮಾಡಿರ್ತಕ್ಕಂಥದ್ದು, ಖಜಾನೆನೇ ದರೋಡೆ ಮಾಡಿರ್ತಕ್ಕಂಥ ಹಗರಣ ಇದು. ಇದನ್ನ ಮುಚ್ಚಿ ಹಾಕುವಂತ ಹುನ್ನಾರ ನಡೆದಿದೆ ಅಂತಕ್ಕಂಥ ಸಂಶಯ ರಾಜ್ಯದ ಜನರ ಮುಂದೆ ಇದೆ. ಆ ಸಂಶಯವನ್ನ ನಿವಾರಣೆ ಮಾಡಲಿಕ್ಕೆ ಮತ್ತು ತಾವು ಸತ್ಯವಂತರು ಅಂತ ಹೇಳ್ಕೊಳ್ಳೋರು ಅದನ್ನ ಬಯಲು ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನ ತಗೊಳ್ಬೇಕು ಅಂತ ಒತ್ತಾಯ ಮಾಡ್ತೇನೆ. ಮತ್ತು ಈ ಸರ್ಕಾರ ಬಂದ ಮೇಲೆ ಎಸ್ ಸಿ ಎಸ್ ಟಿ ಜನಾಂಗಕ್ಕಾದಂಥ ಅನ್ಯಾಯ ಯಾವುದೇ ಜನಾಂಗಕ್ಕಾಗಿಲ್ಲ. ರಾಜ್ಯದ ಅಭಿವೃದ್ಧಿ ಮಾಡಲಿಲ್ಲ. ಕಳೆದ ವರ್ಷ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಹಣ S C P T S P ಹಣ ತಕ್ಕೊಂಡು ಬೇರೆ ಉದ್ದೇಶಕ್ಕೆ ಬಳಕೆ ಮಾಡಿಕೊಂಡ್ರು. ಈ ವರ್ಷ ಹದಿಮೂರು ಸಾವಿರ ಕೋಟಿ, ಒಟ್ಟಾರೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣವನ್ನ ಈ ಸರ್ಕಾರ ದುರ್ಬಳಕೆ ಮಾಡಿಕೊಂಡಿದೆ. ಅದರ ಜವಾಬ್ದಾರಿಯನ್ನ ಮುಖ್ಯಮಂತ್ರಿಗಳೇ ಹೊರಬೇಕಾಗ್ತದೆ. ಯಾಕಂದ್ರೆ ಹಣಕಾಸು ಇಲಾಖೆ ಅವರಲ್ಲೇ ಇರೋದ್ರಿಂದ ಕೂಡಲೇ ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣವನ್ನ ಎಸ್ ಸಿ ಎಸ್ ಟಿ ಜನಾಂಗದ ಕಲ್ಯಾಣಕ್ಕೆ ಉಪಯೋಗ ಮಾಡಲಿಕ್ಕೆ ವಾಪಸ್ ಇಲಾಖೆಗೆ ಕೊಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾರೆ.
ಸರ್, ನಾಗೇಂದ್ರ ಅವರು ಅಧಿಕಾರಿಗಳ ಪಾತ್ರ ಇರ್ಬೋದು, ನನ್ನದೇನಿಲ್ಲ.